ಅದೇ ರೀತಿಯಲ್ಲಿ ಮೂರನೇದು ಸಂಪೂರ್ಣ ಕ್ರೈಸ್ತವರು. ಇವ್ರು ಯಾರು ಗೊತ್ತಾ? ಎಲ್ಲಾ ರೀತಿಯಲ್ಲಿ ಒಪ್ಕೊಂಡು ಯೇಸು ಸ್ವಾಮಿನೇ ನಿಜವಾದ ದೇವರು ಅಂತ ಹೇಳಿ ಅಂಗೀಕರಿಸ್ತಾರೆ ಇವರು. ಅರ್ಥ ಆಯ್ತಾ? ಯಾರ ಮುಂದಾದ್ರೂ ಕೂಡ ಹೇಳಕ ಇಷ್ಟಪಡ್ತಾರೆ. ಸಂಪೂರ್ಣವಾದ ಕ್ರೈಸ್ತವರಾಗಿರ್ಬೇಕು. ಪೇತ್ರು ಏನ್ ಮಾಡ್ತಾನೆ ಗೊತ್ತಾ? ಫಸ್ಟಿಗೆ ಹಂಗೆ ಇರ್ತಾನ, ಯಾರು ಏನ್ ಪರಿಪೂರ್ಣ ಇರೋದಿಲ್ಲ. ಫಸ್ಟ್ ಪೇತ್ರು ಯೇಸು ಸ್ವಾಮಿ ಜೊತೆ ನಾ ಇಲ್ಲ ಅಂತಾನ, ಒಪ್ಕಂತಾನ. ಒಂದ್ ಸಣ್ಣ ಹುಡುಗಿ ಬಂದ್ಕೊಂಡು ನಿನ್ನ ಯೇಸು ಸ್ವಾಮಿ ಜೊತೆಗೆ ಎದೆಯಲ್ಲ ಅಂದ್ರೆ ಯೇಸು ಯಾರೋ ಗೊತ್ತಿಲ್ಲ ಅಂತಾನ ಪೇತ್ರು, ಒಪ್ಕೊಳ್ಳೋದಿಲ್ಲ. ಆಮೇಲೆ ನಿಂತ್ಕೊಂಡು ನೀವೇ ಯೇಸು ಸ್ವಾಮಿ ಸಿಲುವೆ ಹಾಕಿದ್ದಂತ ಹೇಳಿ ನಿಂತ್ಕೊಂಡು ಪ್ರಕಟಿಸಿ 3000 ಮಂದಿ ರಕ್ಷಣೆ ಹೋಗ್ತಾರೆ. ಆಮೇನ್. ಅವಾಗ ಕೂಡ ಕರ್ಕೊಂಡು ಹೋಗ್ತಾರ, ಕರ್ಕೊಂಡು ಹೋಗಿ ಪೇತ್ರನ ಯಾವಾಗ ಕರ್ಕೊಂಡು ಹೋಗಿ ಬಡಿತಾರ. ಬಡ್ದು ಹೆಂಗ್ ಹೇಳ್ತೀರಿ ಯೇಸು ಸ್ವಾಮಿನ ಬಗ್ಗೆ ಅಂತ ಹೇಳ್ತಾರ. ಅವೇನಂತ ಗೊತ್ತಾ? ಬಡಿಸ್ಕೊಂಡು ಕೂಡ ಸಿದ್ಧ ಆಗ್ತಾರ. ಲಾಸ್ಟಿಗೆ ಏನಂತಾರೆ ಗೊತ್ತಾ? ನೀವು ನಮ್ಮನ್ನ ಸಾಯಿಸಿದ್ರು ಚಿಂತಿಲ್ಲ, ನಾವು ಯೇಸು ಸ್ವಾಮಿ ಪ್ರಕಟಿಸಿದಾಗ ನಾವು ಇರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರ. ಆಮೇನ್, ಹಾಲೆಲೂಯಾ. ಎಲ್ಲಿಗೆ ತೆಗಿಸ್ತಾರ ನೋಡಿ, ಎಲ್ಲಿಗೆ ಸಿದ್ಧರಾಗ್ತಾರ ಅವ್ರು. ನೀವು ಏನಾರ ನಮ್ಮಲ್ಲಿದ್ದ ನೀವು ಏನಾರ ಮಾಡ್ಬೋದು, ನಮ್ಗೆ ಏನಾರ ಸ್ಟಾಪ್ ಮಾಡ್ಬೋದು, ಆದ್ರೆ ನಮ್ಮ ಬಾಯಿಲಿದ ಯೇಸು ಸ್ವಾಮಿ ಹೆಸರನ್ನ ಮಾತ್ರ ನೀವು ಸ್ಟಾಪ್ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾವು ಪ್ರಕಟಿಸ್ತೀವಿ. ನಮ್ಗೆ ಹೇಳಕ್ ಕಳ್ಸೋಣ ದೇವ್ರು, ನೀವು ಸರ್ವಲೋಕಗಳಿಗೆ ಹೋಗಿ ನಾನು ಸುವಾರ್ತೆ ಸಾರ್ರಿ, ನೀವು ನಿಮ್ಮ ಮಾತು ಕೇಳ್ಬೇಕು, ನಾವು ದೇವ್ರ ಮಾತು ಕೇಳ್ಬೇಕು ಅಂತ ಹೇಳ್ತಾರ. ಇವ್ರು ಸಂಪೂರ್ಣ ಕ್ರೈಸ್ತವರು. ಬಹಿರಂಗವಾಗಿ ನಾವು ಒಪ್ಕೋಬೇಕು, ಅದನ್ನ ಬಿಡಬಾರ್ದು ಅದನ್ನ. ಇವ್ ಮೊನ್ನೆ ನಾವು ಕ್ರಿಕೆಟ್ ನೋಡಿದಾಗ ಜಮೀಮಾ ಅಸಲು ಇವಾಗಿರೋ ವ್ಯತಿರೇಕ ಒಂದ್ ಹೆಣ್ಣುಡುಗಾಗಿ ನಿಂತ್ಕೊಂಡು ಮೀಡಿಯಾ ಮುಂದೆ ನಾನ್ ಗೆಲ್ಲೋದು, ನಾವ್ ಗೆದ್ದಿರೋದು ಯೇಸು ಕ್ರಿಸ್ತನಿಂದ ನಾವು ಗೆದ್ದೀವಿ ಅಂತ ಹೇಳಿ ಹೇಳ್ತಾಳ. ಮೈನ್ ಎಷ್ಟು ಇಡೀ ಪ್ರಪಂಚ ನೋಡ್ತೈತೆ, ಇಂಡಿಯಾ ಒಂದೆಲ್ಲ ಗೆದ್ದಿರೋದು ಯಾರ ಮೇಲೆ? ಆಸ್ಟ್ರೇಲಿಯಾ ಮೇಲೆ ಗೆದ್ದಿರೋದು. ಪ್ರಪಂಚ ವರ್ಲ್ಡ್ ಕಪ್ ಅದು ಸೆಮಿಫೈನಲ್ಸ್. ಪ್ರಪಂಚದ ಮುಂದೆ ಕ್ರಿಸ್ತನ ಮಹಿಮೆ ಪಡಿಸಲ್ಲ. ಆಮೇನ್. ಅದು ಮತ್ತೆ ಅದಕ್ಕೆ ಎಷ್ಟು ವ್ಯತಿರೇಕ, ಎಷ್ಟು ಆತಂಕಗಳು ಆಕಿಗೆ, ಎಷ್ಟು ಇಬ್ಬಂದಿಗಳು ಹೇಳು ಆಕಿಗೆ. ಆಕಿಂದು ಚರಿತ್ರೆ ನೋಡಿದ್ರೆ ಪಾಪ ಆಕೆ ಎಷ್ಟು ಚಾನ್ಸ್ ಸಿಗ್ತಿದ್ದಿಲ್ಲ ಅಂತ ಆಕಿಗೆ. ಆಕಿನ ಬಗಲಿ ಕುಂದಿರ್ಸ್ತಿದ್ರಂತ BCCI ಅವರು, ಕ್ರಿಕೆಟ್ ಅಕಾಡೆಮಿ ಬಗಲಿ ಕುಂದಿರ್ಸ್ತಿದ್ರಂತೆ, ರಿಜೆಕ್ಟ್ ಮಾಡ್ತಿದ್ರಂತ. ಹಂಗೆ 2020ನಾಗ ಹಂಗೆ ಸೆಲೆಕ್ಟ್ ಮಾಡ್ಕೊಂಡು ವರ್ಲ್ಡ್ ಕಪ್ ಸೆಲೆಕ್ಟ್ ಮಾಡ್ಕೊಂಡು, ಅದ್ರಾಗ ಕೂಡ ಹೆಂಗ್ ಗೊತ್ತಾ, 11 ಪ್ಲೇಯರ್ನಾಗ ಒಂದ್ ಪ್ಲೇಯರ್ ಅಲ್ಲ, ಅದ್ರಾಗ ಯಾರನ್ನ ಇಂಜೂರ್ ಆದ್ರೆ ಯಾರಿಗನ ಕೈಯೋ ಕಾಲೋ ಏನೋ ಸ್ವಲ್ಪ ಏಟ್ ಬಿದ್ರೆ ಆ ಪ್ಲೇಸ್ನಾಗ ಈಕಿನ್ ತಗೊಂಡು ಆಡ್ಸಕ. ಆಕಿ ದೇವ್ರ ಮೇಲೆ ಆಧಾರ ಇಟ್ಕೊಂಡು ದೇವ್ರನ್ನೇ, ಮತ್ತೆ ಅದು ಒಳ್ಳೆ ವರ್ಷಿಪರ್ ಆಕಿ. ಹೆಂಗ್ ವರ್ಷಿಪ್ ಮಾಡ್ತಾಳ ನೋಡಿರ ನೀವು? ಮತ್ತೆ ಆಕಿ ಆಡಿ ಲಾಸ್ಟಿಗೆ ಮೀಡಿಯಾದಾಗೆಲ್ಲ ಕುಂತಾಗ ಒಂದ್ ಮಾತು ಹೇಳ್ತಾಳ, ನೀನು ಇಷ್ಟು 50 ಓವರ್ ಫೀಲ್ಡಿಂಗ್ ಮಾಡಬೇಕು, ಫೀಲ್ಡಿಂಗ್ ಮಾಡಲ್ಲ 50 ಓವರ್, ಮತ್ತೆ ಇನ್ನೊಂದು 50 ಓವರ್ ಆಡಲ್ಲ, ಅದೇ ಟೋಟಲ್ 100 ಓವರ್. ಒಂದ್ ಹೆಣ್ಣುಡುಗಿಯಾಗಿ ಅಷ್ಟೊತ್ತು ನಿನ್ ಗ್ರೌಂಡ್ನಾಗ ಹೆಂಗಿರಕ್ ಸಾಧ್ಯ ಆಗತ್ತೆ ನಿನಗೆ? ಏನ್ ನಿನಗೆ ಆ ಶಕ್ತಿ, ಏನ್ ನಿನಗೆ ಬಲ ಅಂತಿದ್ರೆ ಅವಾಗ ಕೇಳ್ತಾಳ, ನನಗ್ ಶಕ್ತಿ ಇಲ್ಲ, ನನಗ್ ಬಲ ಇಲ್ಲ, ನನಗೆ ಆ ವಾಕ್ಯ ತಗೊಂಡು ಹೇಳ್ತಾಳ, ನೀನ್ ಸುಮ್ನೆ ಮೌನವಾಗಿ ನಿಂತ್ಕೋ, ನಾನು ನಿನ್ನನ್ನು ನಾನ್ ಮಾಡೋ ಕಾರ್ಯಗಳು ನೀನ್ ನೋಡು ಅಂತೇಳಿ ಆ ವಾಕ್ಯನ ತಗೊಂಡು ಆಕೆ ಕೋಡ್ ಮಾಡಿ ವಾಕ್ಯನ ಮೀಡಿಯಾ ಮುಂದೆ ಹೇಳಲ್ಲ. ಆಮೇನ್. ಗಂಡು ಹುಡುಗಲ್ಲ, ಹೆಣ್ಣುಡುಗಿ ಪ್ರಪಂಚದ ಮುಂದೆ ದೇವ್ರ ಬಗ್ಗೆ, ಯೇಸು ಸ್ವಾಮಿನ ಬಗ್ಗೆ ಪ್ರಕಟಿಸಾಳ. ನಾನು ನಿಜ ಅಂದ್ರೆ ಆಕಿ ನೋಡಿದಾಗ ಭಾರಿ ನನಗೆ ಎಷ್ಟು ಇನ್ಸ್ಪೈರ್ ಆಯ್ತು ಗೊತ್ತಾ? ಅದು ಇದೇ ಅಲ್ಲ ನಾವು ದೇವ್ರ ಮನೆ ಪಡಿಸ್ಬೇಕಾಗಿರೋದು. ಒಂದ್ಸರಿ ನಾವು ದೇವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಯ ಬೀಳ್ತೀವಿ. ಪ್ರಪಂಚಕ್ಕೆ ಹೇಳಲ್ಲ ಆಕೆ. ನಾವು ಪಕ್ಕದ ಮನೆ ಪಕ್ಕಗಿರೋರು ನಾವು ಹೇಳಿಲ್ಲ. ನಾವು ಸಂಪೂರ್ಣ ಕ್ರೈಸ್ತವರ, ರಾಷ್ಟ್ರ ಕ್ರೈಸ್ತವರ, ಪ್ರಕಟಿಸ್ಬೇಕು ನಾವು ದೇವ್ರ ಬಗ್ಗೆ. ಅಷ್ಟೇ ಎಷ್ಟು ವ್ಯತಿರೇಕ ಬಂದ್ರು ಕೂಡ ಆಕೆ ಅದನ್ನ ಕೇರ್ ಕೂಡ ಮಾಡಿಲ್ಲ ಆಕೆ. ಏನನ್ನ ಅನ್ಕೋರಿ, ನಾನು ದೇವ್ರ ಬಗ್ಗೆ ನಾನು ಹೇಳ್ತೀನಿ, ನನ್ನ ದೇವ್ರು ನನ್ನ ಜೀವನದಲ್ಲಿ ಮಾಡಿರೋ ಕಾರ್ಯನ ನಾನು ಹೇಳ್ತೀನಿ, ನಾನು ಒಪ್ಕೊಂತೀನಿ. ನನ್ನಿಂದ ಆಗಿಲ್ಲ ಅದು, ನನ್ನ ದೇವ್ರಲಿದ್ದಾನೆ ಆಗಿರೋದು. ಏನ್ ಫೇಮಸ್ ಆಗೋದು ಗೊತ್ತಾ ಅದು? ಮೀಡಿಯಾದಾಗೆಲ್ಲ ಸುಮ್ಮನೆ S M S M S M S M ಒಂದು ಹುಡುಗಿ ಮಹಿಮೆ ಪಡಿಸಲ್ಲ ದೇವ್ರನ್ನ. ಆಮೇನ್. ಹಂಗ ನಾವು ದೇವ್ರನ್ನ ಯಾವಾಗ್ಲೂ ಎಲ್ಲರ ಮುಂದೆ ಒಪ್ಕೊಳೋದಾಗಿರ್ಬೇಕು, ಹಿಂದೆ ಇರಬಾರ್ದು ನಾವು. ಆಮೇನ್. ಹಲ್ಲೆಲೂಯಾ.